ಏಪ್ರಿಲ್ 9 ಯುಗಾದಿ ಹಬ್ಬ ಇದೆ. Davanagere ಯ ಪ್ರತಿಯೊಬ್ಬ ಜನರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಹಬ್ಬ ಹಿಂದೂ ಸಂಸ್ಕೃತಿಯಲ್ಲಿ ಹೊಸ ವರ್ಷ ಅಂತಲೇ ಕೂಡ ಕನ್ಸಿಡರ್ ಮಾಡ್ತಾರೆ. ಈ ಒಂದು ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಾಂತಿ, ಸಮೃದ್ಧಿ, ನೆಮ್ಮದಿ, ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಮಳೆ ಬಂದು ಎಲ್ಲರ ಜೀವನದಲ್ಲಿ ಸಂತೋಷ, ಸಮೃದ್ಧಿ ನೆಲೆಸಲಿ ಅಂತ ಹೇಳಿಬಿಟ್ಟು ಈ ಮೂಲಕ ಹಾರೈಸ್ತೇನೆ.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಹೊಸ ಮಳೆ ಬರಲಿ, ರೈತರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ತಾ, ಈ ಹೊಸ ಯುಗಾದಿ ನಿಮ್ಮೆಲ್ಲ ಆಸೆಗಳು, ನಿರೀಕ್ಷೆಗಳು ಕೂಡ, ಕನಸುಗಳು ನನಸಾಗಲಿ ಅಂತ ಹೇಳ್ತಾ, ನನಗೂ ಕೂಡ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ಅದು ನಮ್ಮ ಕಹಿ ಮತ್ತು ಜೀವನದ ಸಿಹಿಯನ್ನು ಹಂಚಿಕೊಳ್ಳುವ ದಿನ ಅದು. ನಾವೆಲ್ಲ ಏನೇ ಕಷ್ಟ ಸುಖ ಬಂದರೂ ಸಹ ಸಮಾನವಾಗಿ ಹಂಚಿಕೊಂಡು ನಮ್ಮ ಮುಂದಿನ ಹೆಜ್ಜೆ ಇಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
9, 10ನೇ ತಾರೀಕು ಇದೇ ತಿಂಗಳು ಯುಗಾದಿ ಹಬ್ಬ ಬರ್ತಾ ಇದೆ. ಬೇವು ಬೆಲ್ಲ ಪ್ರತಿಯೊಬ್ಬರೂ ಕೂಡ ಮನೆ ಮನೆಗೆ ಬೇವು ಬೆಲ್ಲ ಕೊಟ್ಟು ಶುಭ ಹಾರೈಸಿ, ಹಿಂದೆ ಯಾವ ರೀತಿಯಾಗಿ ಆ ಅಕ್ಷತೆ ಕಾಳನ್ನು ಎಲ್ಲರ ಮನೆಗೂ ಕೊಟ್ಟು ಶ್ರೀರಾಮ ದೇವಸ್ಥಾನವನ್ನು ಉದ್ಘಾಟನೆ ಓಡಾಡಿದರು, ಹಂಗೆ ಈಗಲೂ ಕೂಡ ಎಲ್ಲ ಜನತೆಗೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸೋಣ, ಬೇವು ಬೆಲ್ಲವನ್ನು ಕೊಡಿ, ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವ ಮೂಲಕ ಈ ರಾಷ್ಟ್ರವನ್ನು ರಕ್ಷಿಸೋಣ. ಈ ಒಂದು ಯಾವುದೇ ಒಂದು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಇರ್ಬೋದು, ದೇಶದ ಯಾವುದೇ ಒಂದು ಕೆಲಸಗಳಿಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಅತ್ಯಂತ ಅಧಿಕ ಮತವನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸೋಣ. ಎಲ್ಲರಿಗೂ ಯುಗಾದಿ, ಹೊಸ ವರ್ಷದ ಯುಗಾದಿಯ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ.